ನಾ ಮೊದಲು ಕೆಲವರು ಇದನ್ನ ಇದೇ ಮಾತನ್ನು ಹೇಳ್ತಿದ್ರು. ಕಾಗೆ ಅವರು ಮೊನ್ನೆ ಹೇಳಿದ್ದಾರೆ, ನಮಗೆ ಸಪರೇಟ್ ನಮ್ಮನ್ನು belagavi ಪ್ರಾಂತ್ಯವನ್ನು ಸಪರೇಟ್ ಜಿಲ್ಲೆ ಮಾಡಿಕೊಡಿ ಅಂತ. ಯಾಕೆ ಈ ರೀತಿ ಅಪಸ್ವರಗಳು ಬರ್ತವೆ ಅಂತಂದ್ರೆ ನೀವು ಮಾಡ್ತಕ್ಕಂಥ ತಾರತಮ್ಯದಿಂದ. ಅದಕ್ಕೆ ನಾನು ಒತ್ತಾಯ ಮಾಡ್ತೇನೆ, K K R D B ಯಾವ ರೀತಿ ನೀವು ಕಲ್ಯಾಣ ಕರ್ನಾಟಕಕ್ಕೆ ಅಭಿವೃದ್ಧಿಗಾಗಿ ಮಾಡಿದ್ದೀರೋ ಅದೇ ರೀತಿ ಅದೇ ರೀತಿ ನೀವು ಅದೇ ಭಾಗ ಕಿತ್ತೂರು ಕರ್ನಾಟಕ ಭಾಗಕ್ಕೂ ಕೂಡ ಈ ರೀತಿಯ K K R D B ಅಂತೆಯೇ ಕೊಟ್ಟು ಅದನ್ನು ಹೆಚ್ಚಿನ ಹಣ ಒದಗಿಸಿ ಅಲ್ಲಿಯೂ ಕೂಡ ಅಭಿವೃದ್ಧಿಗೆ ಅವಕಾಶ ನೀವು ಮಾಡಿಕೊಡಬೇಕು. ಈ ಪ್ರಾಂತ್ಯಕ್ಕೆ ಕೊಟ್ಟು ಆ ಪ್ರಾಂತ್ಯವನ್ನು ನೀವು ನೆಗ್ಲೆಕ್ಟ್ ಮಾಡಿರೋದ್ರಿಂದ ಈ ರೀತಿ ಅಪಸ್ವರಗಳು ಬರ್ತಾ ಇದೆ. ಆದ್ರಿಂದ ಆ ಭಾಗಕ್ಕೂ ಕೂಡ ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಮಂಡಳಿಯನ್ನ ಸ್ಥಾಪನೆ ಮಾಡಬೇಕು ಅಂತೇಳಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ನಂತರ ಅದೇ ಭಾಗದವರೇ ಆಗಿರ್ತಕ್ಕಂಥ ಕಾನೂನು ಸಚಿವರು ಹತ್ತು ದಿನ ಸದನವನ್ನು ನೀವು ಅಲ್ಲಿ ಕರೆದು ಅಲ್ಲಿಯ ಸಮಸ್ಯೆಗಳನ್ನು ಚರ್ಚೆ ಮಾಡಿ ಪರಿಹಾರಗಳನ್ನು ಹುಡುಕೋದ್ರ ಬದಲಾಗಿ ಮೂವತ್ತೊಂದು ವಿಧೇಯಕಗಳನ್ನು ಅಲ್ಲಿ ಪಾಸ್ ಮಾಡಲಿಕ್ಕೆ ಹೊರಟಿದ್ದೀರಲ್ಲ. ನಿಮಗೆ ಸಮಸ್ಯೆಗಳ ಮುಖ್ಯ ಅಲ್ಲ, ನಿಮಗೆ ಬಿಲ್ ಪಾಸ್ ಮಾಡ್ಕೊಳ್ಳೋದು ಮಾತ್ರ ಮುಖ್ಯ. ಅದು ಅಂಥದ್ದೇನಾದರೂ ಇದ್ರೆ ಬೆಂಗಳೂರಿನಲ್ಲಿ ವಿಶೇಷ ಸದನವನ್ನು ಕರೆಯಿರಿ. ನೀವು ಬೆಂಗಳೂರಿನ ಎಲ್ಲ ಸಮಸ್ಯೆಗಳನ್ನು ತೆಗೆದುಕೊಂಡೋಗಿ ನೀವು belagavi ಯಲ್ಲಿ ಅಥವಾ ಉತ್ತರ ಕರ್ನಾಟಕದ ಭಾಗದ ವಿಚಾರಗಳನ್ನು ಚರ್ಚೆ ಮಾಡೋದನ್ನ ಬದಲು ಇದು ಇದನ್ನು ಮಾಡಿದರೆ ಇನ್ನು ಆ ಜನರಿಗೆ ನೀವು ಏನು ನ್ಯಾಯ ಕೊಟ್ಟಂಗಾಯ್ತು? ಅದರಲ್ಲೂ ನನಗೆ ಮಾನ್ಯ ಎಚ್ ಕೆ ಪಾಟೀಲ್ರು ಅದೇ ಪ್ರಾಂತ್ಯಕ್ಕೆ ಸೇರಿರ್ತಕ್ಕಂಥವ್ರು. ನಿಮಗೆ ಉತ್ತರ ಕರ್ನಾಟಕದ ಬಗ್ಗೆ ಕಾಳಜಿ ಇಲ್ವಾ ನಿಮಗೆ? ಇದನ್ನು ಹೇಳೋದಕ್ಕಿಂತ ನೀವು ಸರ್ಕಾರಕ್ಕೆ ನೀವು ಸಲಹೆ ಕೊಡಬೇಕಾಗಿತ್ತು, ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ, ಬಿಲ್ಲುಗಳನ್ನು ಪಾಸ್ ಮಾಡೋದು ಬೆಂಗಳೂರಿನಲ್ಲಿ ಮಾಡ್ಕೊಳ್ಳೋಣ ಆಮೇಲೆ ಅಂತ ಯಾಕೆ ಹೇಳಲಿಲ್ಲ? ಅಂದ್ರೆ ಉತ್ತರ ಉತ್ತರ ಕರ್ನಾಟಕದ ನಾಯಕನಂದ್ರೆ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಿದೆ ಅನ್ನೋದು ಇಲ್ಲಿ ಎದ್ದು ಕಾಣ್ತದೆ. ಆದ್ರಿಂದ ನಿಮ್ಮ ಬಿಲ್ಲುಗಳನ್ನು ಪಾಸ್ ಮಾಡೋದಕ್ಕಿಂತ ಮುಖ್ಯವಾಗಿ ಸಮಸ್ಯೆಗಳ ಪರಿಹಾರ ಇರ್ತಕ್ಕಂಥದ್ದು, ಅದರ ಬಗ್ಗೆ ಒತ್ತು ಕೊಡಬೇಕು. ಅಲ್ಲಿನ ಸಮಸ್ಯೆಗಳಿಗೆ ಪ್ರಾಮುಖ್ಯತೆ ಕೊಡಬೇಕು. ಕೃಷಿ ಮತ್ತು ರೈತರ ಸಮಸ್ಯೆಗಳು, ನೀರಾವರಿ ಮತ್ತು ಜನಸಂಪನ್ ಜನಸಂಪನ್ಮೂಲ ಯೋಜನೆಗಳು, ಆ ಭಾಗಕ್ಕೆ ಉದ್ಯೋಗ ಸೃಷ್ಟಿ ಮತ್ತು ಕೈಗಾರಿಕೆಗಳ ಅಭಿವೃದ್ಧಿ, ಸಾರಿಗೆ ವ್ಯವಸ್ಥೆಗಳು, ಮೂಲ ಸೌಕರ್ಯಗಳು, ಆರೋಗ್ಯ ಮತ್ತು ಶಿಕ್ಷಣ, ಆ ಸಮಗ್ರ ಪ್ರಾದೇಶಿಕ ಅಭಿವೃದ್ಧಿ, ಈ ರೀತಿ ಅನೇಕ ಸಮಸ್ಯೆಗಳು ಅಲ್ಲಿನ ಜನ ಇವತ್ತು ಎದುರಿಸ್ತಾ ಇದ್ದಾರೆ. ಆ ಕಾರಣಕ್ಕೆ ನಾನು ಪತ್ರವನ್ನು ಬರೆದಿದ್ದೇನೆ. ಈಗಲೂ ಕೂಡ ಅತಿವೃಷ್ಟಿಯಿಂದ ಬೆಳೆ ಹಾನಿ ಆಗಿದ್ದು ಕೇವಲ ಮಾತಿನಲ್ಲಿ ಮಾತ್ರ ಸರ್ಕಾರ ಹೇಳಿದೆ, ಪರಿಹಾರ ಘೋಷಣೆ ಅಂತ ಹೇಳಿದೆ, ಆದರೆ ಪರಿಹಾರ ತಲುಪಿಲ್ಲ. ಯಾವತ್ತು ತಲುಪಿಸ್ತೀರಿ? ಬರೀ ಹೋರಾಟ ಮಾಡೋದೇ ರೈತರ ಕೆಲಸ ಆಗ್ಬೇಕಾ? ಅದಕ್ಕೆ ಪರಿಹಾರ ಕೊಟ್ಟಿಲ್ಲ. ಆರು ತಿಂಗಳಿಗೋ ಮೂರು ತಿಂಗಳಿಗೋ ಗ್ಯಾರಂಟಿಗಳನ್ನು ಕೊಟ್ಟು ಗ್ಯಾರಂಟಿ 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 ಹೇಳ್ತಾರೆ. ಎರಡು ಸಾವಿರ ರೂಪಾಯಿ ಹೆಣ್ಣು ಮಕ್ಕಳಿಗೆ ಪ್ರತಿ ತಿಂಗಳು ಕೊಡಬೇಕಾಗಿತ್ತು. ಸುಮಾರು ಆರು ತಿಂಗಳಾಗಿದೆ ನಮಗೆ ಬಂದು ಬಂದೇ ಇಲ್ಲ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಫೋಟೋಗಳು ಹಾಕಿ ಬಿಡ್ತಾ ಇದ್ದಾರೆ ಜನ. ಆದರೆ ಸಚಿವರು ಗೌರವಾನ್ವಿತ ಸಹೋದರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಎಲ್ಲ ಒಂದೇ ಸಾರಿ ಹಾಕ್ತೀವಿ ಅಂತ. ಅಂದ್ರೆ ತಿಂಗಳು ತಿಂಗಳು ಹಾಕ್ಲಿಕ್ಕೆ ನಿಮ್ಗೆ ಏನಾಗಿದೆ? ಹಂಗಿದ್ದ ಮೇಲೆ ಏನ್ ಗ್ಯಾರಂಟಿ ಇದು? ಅಂದ್ರೆ ಆರು ತಿಂಗಳಿಗೆ ಒಂದು ಸಾರಿ ಕೊಡೋದು, ಒಂದು ತಿಂಗಳದ್ದು ಕೊಡೋದು, ಇನ್ನು ಮೂರು ಐದು ತಿಂಗಳದ್ದು ಗುಳುಮ್ಮ, ಈ ರೀತಿ ಆಗ್ತಾ ಇದೆ. ಸರ್ಕಾರ ಗ್ರಂಥಪಾಲಕರಿಗೆ, ಪುರಸಭೆಗಳಲ್ಲಿ ಕೆಲಸ ಮಾಡೋರಿಗೆ ಸಂಬಳಗಳನ್ನೇ ಕೊಡ್ತಾ ಇಲ್ಲ. ಏನಾಗಿದೆ ನಿಮಗೆ? ಎಷ್ಟೋ ಜನರು ಪ್ರಾಣತ್ಯಾಗ ಮಾಡ್ಕೊಳ್ತಾರೆ, ಸೂಸೈಡ್ಗಳು ಮಾಡ್ಕೊಳ್ತಾ ಇದ್ದಾರೆ. ಆ ಮಾಡ್ಕೊಂಡ್ರು ಅವ್ರನ್ನೋಗಿ ಕೇಳೋರಿಲ್ಲ, ಮಾತಾಡ್ಸೋರಿಲ್ಲ. ಆಮೇಲೆ ಈ ಸರ್ಕಾರ ಸಂಪೂರ್ಣವಾಗಿ ರಿಯಲ್ ಎಸ್ಟೇಟ್ ಏಜೆನ್ಸಿ ಮಾಡ್ತಾ ಇದೆ. ಬೆಂಗಳೂರು ಸುತ್ತು ನಾವು ಹೇಳ್ತಾ ಇದ್ದೇವೆ, ನೀವು belagavi ಲ್ಲಿ ಇಂಡಸ್ಟ್ರಿ ಮಾಡಿ, ಧಾರವಾಡದಲ್ಲಿ ಮಾಡಿ, ಹೆಚ್ಚು ಸ್ಕೋಪ್ ಕೊಡಿ, ಬಿಜಾಪುರದಲ್ಲಿ ಮಾಡಿ, ಬಾಗಲಕೋಟೆ ಆ ಜಿಲ್ಲೆಗಳಲ್ಲಿ ಮಾಡಿ. ಅಲ್ಲಿನ ಜನರು ಇಲ್ಲಿ ಬರೋ ಅವಶ್ಯಕತೆ ಬರೋದಿಲ್ಲ, ಕೆಲಸ ಸಿಗುತ್ತೆ ಅವರಿಗೆ. ಅದನ್ನು ಬಿಟ್ಟು ಬೆಂಗಳೂರು ಸುತ್ತ ಅರವತ್ತು ಎಪ್ಪತ್ತು ಕಿಲೋಮೀಟರ್ ಡಯಾನಲ್ಲಿ ಟೌನ್ಶಿಪ್ಗಳು ಮಾಡೋದು ಅಂದ್ರೆ ಯಾವ ಬೆಂಗಳೂರು ಬೆಳೆದು ಇವತ್ತು ಟ್ರಾಫಿಕ್ಕು ಎಲ್ಲ ಆಗಿ ಇಲ್ಲಿ ವಾಸಕ್ಕೆ ತೊಂದರೆ ಆಗ್ತಾ ಇದೆಯೋ ಜನರಿಗೆ, ಅಲ್ಲಿ ಇನ್ನಷ್ಟು ತೊಂದರೆ ಕೊಡ್ತಕ್ಕಂಥ. ಯಾಕೆ ಅಂತಂದ್ರೆ ಬೇರೆ ಕಡೆ ನೀವು ರಿಯಲ್ ಎಸ್ಟೇಟ್ ಮಾಡೋಕ್ಕಾಗಲ್ಲ.
ಇಲ್ಲಿ ಸುತ್ತಮುತ್ತ ಎಲ್ಲ ರೈತರ ಜಮೀನುಗಳನ್ನ ಕನ್ನ ಹಾಕ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ವಿಶೇಷವಾಗಿ K I D B, industrial development board, ರೈತರ ಜಮೀನುಗಳು ಹತ್ತು ಕೋಟಿ ಹದಿನೈದು ಕೋಟಿ ಬಾಳ್ತಾ ಇದೆ ಬೆಂಗಳೂರು ಸುತ್ತಲೂ ಇವತ್ತು. ಅಂಥದ್ದನ್ನ ಕನ್ನ ಹಾಕಿ ಕಬಳಿಸೋದು ಯಾರು ಕೇಳೋರಿಲ್ಲ, ಮಾಡೋರಿಲ್ಲ. ಆ ರೈತರ ಪಾಡು ಕೇಳೋರಿಲ್ಲ. ಕೋಟಿಗಟ್ಟಲೆ ಹಣಕ್ಕೆ ಮಾರಾಟ ಮಾಡ್ಕೊಳ್ಳೋದು. ಅಲಾಟ್ಮೆಂಟ್ ರೇಟು ಐದು ಕೋಟಿ ಇದ್ರೆ ಎರಡು ಕೋಟಿ ಎರಡೂವರೆ ಕೋಟಿ ಲಂಚ. ನಿರಾತಂಕವಾಗಿ ಕೆ ಡಿ ಬಿನಲ್ಲಿ ಲಂಚಗುಳಿತನ ನಡೀತಾ ಇದೆ. ಅಧಿಕಾರಿಗಳನ್ನ ಕೇಳಿದ್ರೆ ಏನ್ ಮಾಡ್ಬೇಕು, ನಾವು ಅವ್ರಿಗೆ ಕೊಡಬೇಕು, ನಾವು ಇವ್ರಿಗೆ ಕೊಡಬೇಕು ಅಂತೇಳಿ ನೇರವಾಗಿ ಹೇಳ್ತಾರೆ. ರೈತರ ಭೂಮಿಗೆ ಒಂದು ಸಾರಿ ನೀವು ಹಣ ಕೊಟ್ಟು ಬಿಡ್ಬೋದು, ಮತ್ತೆ ಅವ್ರಿಗೆ ಭೂಮಿ ಉಳಿಯಲ್ಲ. ಆ ರೈತರಿಗೆ ಪಾಡೇನು, ಏನಾಗ್ಬೇಕು ಅವರು? ಅಧಿಕಾರಿಗಳು, ತಹಸೀಲ್ದಾರರು ಇರ್ಬೋದು, ನೀವು ಯಾರೇ ಆಗ್ಲಿ, ರೆವಿನ್ಯೂ ಡಿಪಾರ್ಟ್ಮೆಂಟು ಎಲ್ಲಿ ಎಲ್ಲಿ ಹಣದ ವ್ಯವಹಾರ ಇದೆ, ಎ ಸಿಗಳಾಗಲಿ, ಯಾರೇ ಆಗಲಿ, ಡಿ ಸಿಗಳಾಗಲಿ, ಯಾರೂ ಕೂಡ ಕೈಗೆ ಸಿಗೋದಿಲ್ಲ ಜನರಿಗೆ. ಎಲ್ಲಿ ಅಂತಂದ್ರೆ ಅವ್ರದೇ ಆದ ಕೆಲವು ಮನೆಗಳು, ಗೆಸ್ಟ್ ಹೌಸ್ಗಳು. ಬೆಂಗಳೂರು ಸುತ್ತ ನೀವು ಎಲ್ಲೇ ಹೋಗ್ರಿ, ಎಲ್ಲ ಕಡೆಯಲ್ಲೂ ಆಫೀಸಲ್ಲಿ ಕುತ್ಕೊಳ್ಳೋದೇ ಇಲ್ಲ ಅವರು. ಅವ್ರನ್ನ ಎಲ್ಲಿ ಹುಡುಕ್ಬೇಕಂತಂದ್ರೆ ಅವರಲ್ಲಿ ಕೆಲವ್ರಿಗೆ ಮಾತ್ರ ಆಫೀಸರ್ಗಳಿಗೆ, ಕೆಲ ತಳ ಆಫೀಸರ್ಗಳಿಗೆ ಗೊತ್ತಿರ್ತದೆ. ಕೆಲಸ ಇದ್ರೆ ವ್ಯವಹಾರ ಜಾಗಗಳು, ವ್ಯವಹಾರಕ್ಕಾಗಿ ಕೆಲವು ಜಾಗಗಳನ್ನು ಮಾಡ್ಕೊಂಡಿದ್ದಾರೆ, ಅಲ್ಲಿ ಕುಳಿತಿರ್ತಾರೆ ಅವರು. ಕೆಲಸ ಇರೋರು ಹೋಗಿ ಅಲ್ಲೇ ಅವ್ರನ್ನ ಭೇಟಿ ಮಾಡಬೇಕು. ಭೇಟಿ ಮಾಡಿದ ಮೇಲೆ ಒಬ್ಬ ತಹಸೀಲ್ದಾರರು ಅಥವಾ ಸಬ್ ರಿಜಿಸ್ಟ್ರಾರ್ಗಳು, ನೀವು ಯಾರನ್ನೇ ಹೋಗ್ಲಿ, ಅಲ್ಲಿ ವ್ಯವಹಾರ ಪೂರ್ತಿ. ಒನ್ ಅವರ್ ಇಲ್ಲ ಎರಡು ಅವರ್ ಆಫೀಸಲ್ಲಿ ಕುತ್ಕೊಳ್ಳೋದು ದೊಡ್ಡ ವಿಷಯ, ಯಾರಿಗೂ ಸಿಗೋದೇ ಇಲ್ಲ. ಏನೋ ಆಫೀಸಲ್ಲಿ ಯಾರನ್ನ ಇದ್ದಾರೆ ಅಂದ್ರೆ ಸಾಮಾನ್ಯ ಜನರು ಹೋದ್ರು ಇಲ್ಲ, ಸಾ ಇದು ಸಾಹೇಬರ ಮೀಟಿಂಗ್ ಅಲ್ಲಿ ಇದ್ದಾರೆ. ಇದರಲ್ಲಿ ಆಫೀಸರ್ ಹೆಣ್ಣು ಗಂಡು ಅನ್ನೋ ಪ್ರಶ್ನೆ ಕೂಡ ಇಲ್ಲ, ಎಲ್ಲರೂ ಅದೇ ಕಲ್ತು ಬಿಟ್ಟಿದ್ದಾರೆ. ಆ ಕಚೇರಿಗಳಲ್ಲಿ ಸಿಗಲ್ಲ, ಆದ್ರೆ ಅವರು ಕೆಲವು ಗೆಸ್ಟ್ ಹೌಸ್ಗಳು, ಕೆಲವರು ಅವರದೇ ಇರ್ತಕ್ಕಂಥ ತಂಗುದಾಣಗಳನ್ನು ಮಾಡ್ಕೊಂಡು ವ್ಯವಹಾರಗಳನ್ನು ಮಾಡ್ತಿದ್ದಾರೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಂತೂ ಒಬ್ಬರು ಯಾರಿಗೂ ಸಿಗಲ್ಲ. ಸರ್ಕಾರ ಹೇಳೋದು ನೋಡಿದ್ರೆ ಆನ್ಲೈನಲ್ಲಿ ಹಾಕ್ಬಿಡಿ, ಎಲ್ಲ ನಿಮ್ಮ ಮನೆಗೆ ಬಂದ್ಬಿಡ್ತದೆ ಅಂತ. ಯಾವ ಲೈನಲ್ಲೇ ಇಲ್ಲ ಅಲ್ಲಿ, ಅವ್ರ ಲೈನೇ ಬೇರೆ ಇದೆ.
ಇದು ಇಷ್ಟಾದ್ರೆ ಬಡ್ಕೊಳ್ತಿದ್ದಾರೆ ವಲಸಿಗರು. ಹೊರ ದೇಶದಿಂದ, ಹೊರ ರಾಜ್ಯದಿಂದ ಅಲ್ಲ, ಹೊರ ದೇಶದಿಂದ ಅನೇಕ ವಲಸಿಗರು ಬಂದುಬಿಟ್ಟಿದ್ದಾರೆ. ನೀವು ಯಾವುದೇ ಹೋಟೆಲ್ಗಳಲ್ಲಿ ನೋಡ್ರಿ, ಯಾವುದೇ ಕೆಲಸಗಳಲ್ಲಿ ನೋಡ್ರಿ, ಇವತ್ತೇನಾಗ್ತಾ ಇದೆ ಗೊತ್ತಾ ನಿಮಗೆ? ನಮ್ಮ ರಾಜ್ಯದ ಜನರಿಗೆ ಕೂಲಿ ಕೆಲಸ ಮಾಡ್ಲಿಕ್ಕೂ ಕೂಲಿ ಸಿಗ್ತಾ ಇಲ್ಲ ಈಗ. ಯಾಕೆ ಅಂತಂದ್ರೆ ಎಲ್ಲ ಹೊರಗಡೆಯವರು ಬಂದ್ಬಿಟ್ಟು ಇಲ್ಲಿಯ ಕೂಲಿಕಾರರನ್ನು ಕೂಡ ಒಕ್ಕಲೆಬ್ಬಿಸ್ತಕ್ಕಂಥದ್ದಿದೆ. ಮನೆ ಕಟ್ಟತಕ್ಕಂಥ ಜನರು ಯಾರ್ಯಾರಿದ್ದಾರೋ, ಮೇಷನ್ ವರ್ಕ್ ಮಾಡೋರು, ಅವರಿಗೆ ಬೇರೆ ಇಲ್ಲಿನವ್ರು ಕೊಡೋದಿಲ್ಲ, ಎಲ್ಲ ಬೇರೆ ಕಡೆಯಿಂದ ಬಂದವರಿಗೆ ಕೆಲಸ ಕೊಡ್ತಾರೆ. ಯಾಕಂತಂದ್ರೆ ಅವರು ಗುಂಪು ಗುಂಪಾಗಿ ಬಂದಿರ್ತಾರೆ. ಇದಿರಲಿ, ಪಾಪ ಅವರು ಕೆಲಸ ಮಾಡಿದ ಅದು ಬೇರೆ. ಆದರೆ ಇಲ್ಲಿ ಈಗಾಗಲೇ ಪ್ರಾರಂಭ ಆಗಿದೆ, ಲಕ್ಷಾಂತರ ಜನರು ರೋಹಿನ್ಯಾಸು, ಬಾಂಗ್ಲಾದೇಶಿಯವರು, ಹೊರದೇಶದವರು ಬಂದು ಇಲ್ಲೇ ಬೀಡ್ಬಿಟ್ಟು ಅವರು ವೋಟರ್ ಲಿಸ್ಟು ಮಾಡ್ಕೊಂಡಿದ್ದಾರೆ, ಆಧಾರ್ ಕಾರ್ಡ್ಗಳನ್ನು ಮಾಡ್ಕೊಂಡಿದ್ದಾರೆ, ರೇಷನ್ ಕಾರ್ಡ್ಗಳನ್ನು ಮಾಡ್ಕೊಂಡಿದ್ದಾರೆ ಎಲ್ಲ. ಯಾಕಂತಂದ್ರೆ ವೋಟ್ ಬ್ಯಾಂಕ್ ಮಾಡುವಂಥವರು ಅವರನ್ನ ಸರಿಯಾಗಿ ಉಪಯೋಗ ಮಾಡ್ತಿದ್ದಾರೆ. ಬೆಂಗಳೂರು ಸುತ್ತಮುತ್ತ ನಾವೇನಾದರೂ ಸರಿಯಾಗಿ ಸರ್ವೆ ಮಾಡಿ ಅವ್ರನ್ನ ಹೊರಗಾಕಿದ್ರೆ ಇಲ್ಲೇ ಎಂಟತ್ತು ಲಕ್ಷ ಜನರು ಇಲ್ಲೇ ಬೆಂಗಳೂರು ಸುತ್ತಲೇ ಇದ್ದಾರೆ. ಇದನ್ನು ಕೂಡ ಇವತ್ತಿನವರೆಗೂ ಕೂಡ ಅದರ ಬಗ್ಗೆ ಸೀರಿಯಸ್ನೆಸ್ ಇಲ್ಲ. ಮಾನ್ಯ ಬಂಧುಗಳೇ, ನಾನು ಇತ್ತೀಚೆಗೆ ನೋಡ್ತಿದ್ದೀನಿ, ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಅಂತ ಸಾವಿರಾರು ಬಾರಿ ಹೇಳಿದ್ದೀವಿ, ಸರ್ಕಾರ ಎಚ್ಚರಗೊಂಡಿಲ್ಲ. ದರೋಡೆಗಳು ನಿನ್ನೆ ನೋಡಿ ಏಳು ಏಳು ಕೋಟಿ ಚಿಲ್ಲರೆ ನಿನ್ನೆ ದರೋಡೆ ಆಗಿದೆ. ಬೆಂಗಳೂರಿನಲ್ಲಿ ಹಗಲು ದರೋಡೆ ಅಂತಂದ್ರೆ ಸರ್ಕಾರ ಸತ್ತಿದ್ಯಾ ಬದುಕಿದ್ಯಾ ಅಂತ ಕೇಳ್ಬೇಕು ನಾನು. ಬೀದರ್ನಲ್ಲಿ ಆಯ್ತು, ಹಿಡ್ದಿದ್ದಿಲ್ಲ, ದುಡ್ಡು ವಾಪಸ್ ಬಂದಿದ್ದಿಲ್ಲ. ಬಿಜಾಪುರದಲ್ಲಾಯ್ತು, ದರೋಡೆ ಆಯ್ತು. ಆ ಇದು ಹಗಲಿನಲ್ಲಿ ಆಗ್ತಕ್ಕಂಥವು, ರಾತ್ರಿದಲ್ಲ. ಎರಡು ಕಡೆ ಆಯ್ತು, ಅದರಲ್ಲೂ ಮಂಗಳೂರಿನಲ್ಲಾಯ್ತು, ಹಿಡಿದಿದ್ದಿಲ್ಲ. ನಿನ್ನೆ ಬೆಂಗಳೂರಿನಲ್ಲಿ ಆಡು ಹಗಲಿನಲ್ಲಿ ದೊಡ್ಡ ದೊಡ್ಡ ರಸ್ತೆಗಳ ಮೂಲಕಲ್ಲೇ ನಡೆದಿದೆ. ನಾವು ಪತ್ತೆ ಹಚ್ತೀವಿ ಪತ್ತೆ ಹಚ್ತೀವಿ, ಇದರಲ್ಲಿ ಯಾರ ಕೈವಾಡ ಇದೆ ಅಂತ ಕಂಡುಹಿಡಿಯಲಿಕ್ಕೆ ಈ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಅತ್ಯಾಚಾರಗಳು, ದರೋಡೆಗಳಿರಲಿ, ಅತ್ಯಾಚಾರಗಳು ಕೂಡ ಆಗ್ತಾ ಇವೆ, ಮರ್ಡರ್ಗಳಾಗ್ತಿವೆ. ಯಾವುದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಇವ್ರಿಗೆ ಆಗ್ತಿಲ್ಲ. ಯಾಕೆ? ನಿರ್ಲಕ್ಷ್ಯವ?
ಅಥವಾ ನಿಮ್ಮ ಕೈಯಲ್ಲಿ ಆಗೋದಿಲ್ವಾ? ಜನರಿಗೆ ತಿಳಿಸಿ. ಮಾತೆತ್ತಿದ್ರೆ ಏನು ಸೋಷಲಿಸ್ಟ್ ಮಾತುಗಳು. ನಿನ್ನೆ ನಾನು ನೋಡಿದೆ, ಹೋದ ಸಾರಿ ಒಂದು ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಹೇಳಿದ್ರು, ಪರಿಶಿಷ್ಟ ಜಾತಿಗಾಗಿ ಶಾಶ್ವತ ಆಯೋಗವನ್ನು ಮಾಡ್ತೀನಿ ಅಂತಂದ್ರು. ಇಷ್ಟು ಬಿಲ್ಗಳು ತಂದಿದ್ದಾರಲ್ಲ, ಮೂವತ್ತೊಂದು ಬಿಲ್ಗಳು, ಎಲ್ಲಿ ಆ ಬಿಲ್ ಯಾಕೆ ಬರಲಿಲ್ಲ ಇದರಲ್ಲಿ? ದಲಿತರ ಬಗ್ಗೆ ನೋಡಿದ್ರೆ ಕಣ್ಣೀರು ಹಾಕ್ತಿರಲ್ಲ, ದಲಿತರನ್ನೇನೋ ಉದ್ಧಾರ ಮಾಡಿದ ಮಾತುಗಳನ್ನ ಮಾತಾಡ್ತೀರಿ. ಎಲ್ಲಿಯೂ ಕೂಡ ಪರಿಶಿಷ್ಟ ಜಾತಿಯ ಶಾಶ್ವತ ಆಯೋಗದ ಬಗ್ಗೆ ಮಾತಾಡಿಲ್ಲ. ಕೇಂದ್ರ ಸರ್ಕಾರ ಇವತ್ತೊಂದು ದಿವಸ ಎರಡು ಆಯೋಗಗಳನ್ನು ಮಾಡಿದೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗ. ಅದು ಮೊದಲು ಒಂದೇ ಇತ್ತು, ಈಗ ಎರಡು ಮಾಡಿದೆ. ಇಲ್ಲಿಯೂ ಕೂಡ ಎಸ್ ಸಿ ಕಮಿಷನ್ ಇದೆ, ಆದರೆ ಅದು ಶಾಶ್ವತವಾಗಿಲ್ಲ. ಬೋರ್ಡ್ ಕಾರ್ಪೊರೇಷನ್ ತರ ಇಟ್ಟಿದ್ದೀರಿ. ಅವ್ರಿಗೆ ನ್ಯಾಯ ಕೊಡ್ತೀನಿ ಅಂತಂದ್ರೆ ಎಲ್ಲಿ ಮಾಡಲಿಲ್ಲ ಯಾಕೆ? ಅದಾದ ನಂತರ ಸ್ಫೂರ್ತಿ ಸೌಧ ನಮ್ಮ ಸರ್ಕಾರ ಇರುವಾಗ ಗುದ್ದಲಿ ಪೂಜೆ ಮಾಡಿದ್ವಿ ಇಲ್ಲೇನೆ. ವಿಧಾನಸೌಧಕ್ಕೂ ವಿಕಾಸ ಸೌಧಕ್ಕೂ ಮಧ್ಯದಲ್ಲಿ ಸ್ಫೂರ್ತಿ ಸೌಧ ಅಂತ ಮಾಡಿದ್ವಿ. ಏನಾಯ್ತು ಅದು? ಇದುವರೆಗೂ ನೀವು ಮಾತಾಡಿ ಮಾತಾಡ್ತಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಮಾತಾಡ್ತೀರಿ, ಅವರ ಹೆಸರಿನಲ್ಲಿ ಮಾಡ್ತಕ್ಕಂಥ ಈ ಕೆಲಸಕ್ಕೆ ಯಾಕೆ ತಡೆ ಹಿಡಿದಿದ್ದೀರಿ? ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ನಿಗಮ ಏಳು ಬರ್ತವೆ ಸೋಷಿಯಲ್ ವೆಲ್ಫೇರ್ಗೆ. ಇವತ್ತಿನವರೆಗೆ ಒಂದೇ ಒಂದು ರೂಪಾಯಿ ಬಿಡುಗಡೆ ಆಗಿಲ್ಲ ಇಡೀ ವರ್ಷದಲ್ಲಿ. ಒಬ್ಬರಿಗೂ ಅಲ್ಲಿಂದ ಅನುಕೂಲ ಸಿಕ್ಕಿಲ್ಲ. S C P T S P ಹಣಗಳನ್ನ ನೀವೇನ್ ಮಾಡ್ತಾ ಇದ್ದೀರಿ? ಆ ಜನಾಂಗಗಳಿಗೆ ಬಳಕೆ ಮಾಡೋದನ್ನು ಬಿಟ್ಟು ಗ್ಯಾರಂಟಿಗಳಿಗೆ ಬಳಕೆ ಮಾಡಿ ಬೇರೆಯವರಿಗೆಲ್ಲ ಖಜಾನೆಯ ದುಡ್ಡನ್ನು ಕೊಟ್ಟು ಗ್ಯಾರಂಟಿ ಹೇಳ್ತೀರಿ. ಪರಿಶಿಷ್ಟ ಜಾತಿ ವರ್ಗಗಳಿಗೆ ಅವರಿಗೆ ಮೀಸಲಿಟ್ಟು ಅವರ ಅಭಿವೃದ್ಧಿಗಾಗಿ ಇಟ್ಟಿರ್ತಕ್ಕಂಥ ಹಣವನ್ನೇ ಕೊಟ್ಟು ಗ್ಯಾರಂಟಿ ಅಂತ ಹೇಳ್ತೀರಿ. ಮತ್ತೆ ಯಾವತ್ತು ಅವರು ಉದ್ಧಾರ ಆಗಬೇಕು? ನಮ್ಮ ಸರ್ಕಾರ ಇರುವಾಗ ಹತ್ತು ಜಿಲ್ಲೆಗಳಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಾದಸ್ಪರ್ಶ ಮಾಡಿದ್ರು ಅಂತೇಳಿ ನಾವು ಬೇಡಿಕೆ ಇಟ್ವಿ. ಸ್ಮಾರಕಗಳನ್ನು ಮಾಡಿ ಇವತ್ತು ಕೇಂದ್ರ ಸರ್ಕಾರ ಯಾವ ರೀತಿ ಐದು ಸ್ಥಳಗಳಲ್ಲಿ ಸ್ಮಾರಕಗಳನ್ನು ಮಾಡ್ತೋ, ಅಂತಾರಾಷ್ಟ್ರೀಯ ಸ್ಮಾರಕಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ, ಆ ರೀತಿ ಹತ್ತು ಸ್ಥಳಗಳಿಗೆ ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನ ಬಸವರಾಜ ಬೊಮ್ಮಾಯಿಯವರು ಆವತ್ತೇ ಬಿಡುಗಡೆ ಮಾಡಿದ್ರು. ಇವತ್ತಿನವರೆಗೆ ಆ ಸರ್ಕಾರ ಮಾಡಿದ್ದು ಅನ್ನೋ ಕಾರಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಸ್ಪರ್ಶಿ ಸ್ಥಳಗಳ ಸ್ಮಾರಕಗಳನ್ನ ಇವತ್ತಿನವರೆಗೂ ಮಾಡಿಲ್ಲ.
ಯಾಕೆ ನೀವು ತಡೆ ಹಿಡಿದಿದ್ದೀರಿ? ಇದೆಲ್ಲವನ್ನು ನಾವು ಇವತ್ತು ಅವರನ್ನು ಕೇಳಬೇಕಾಗಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ನಿನ್ನೆ ಮುಖ್ಯಮಂತ್ರಿಗಳು ಎಲ್ ಜಿ ಆವನೂರವರ ಒಂದು ಸ್ಮರಣಾರ್ಥ ಕಾರ್ಯಕ್ರಮ ನಿನ್ನೆ ಮಾಡಿದ್ದಾರೆ. ಮಾಡಿದಾಗ ಒಂದು ದಲಿತರ ಬಗ್ಗೆ ಒಂದು ಮಾತು ಹೇಳಿದ್ದಾರೆ. ಈ ಯಾಕೆ ಸ್ವಾರ್ಥಕ್ಕಾಗಿ ಭಾರತೀಯ ಜನತಾ ಪಕ್ಷ ಮತ್ತು ಆರ್ ಎಸ್ ಎಸ್ಗೆ ಪರಿಶಿಷ್ಟ ಜಾತಿ ವರ್ಗಗಳು ಹಿಂದುಳಿದವರು ಸೇರ್ತಿದ್ದಾರೋ ನನಗೆ ಅರ್ಥನೇ ಆಗ್ತಾ ಇಲ್ಲ. ಇವರೆಲ್ಲ ಸ್ವಾರ್ಥಿಗಳು ಅಂತ ಹೇಳಿದ್ದಾರೆ. ನೀವು ಮಾಡಿದ್ದು ಕಾರ್ಯಕ್ರಮ ಎಲ್ ಜಿ ಆವನೂರವ್ರದ್ದು. ಎಂಥ ರಾಂಗ್ ಪ್ಲೇಸಲ್ಲಿ ನಿಂತು ಮಾತಾಡಿದ್ದೀರಿ ನೀವು ಅಂದ್ರೆ, ಎಲ್ ಜಿ ಆವನೂರವರೇ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದ್ದವರು. ಕಾಂಗ್ರೆಸ್ ಯಾವತ್ತೋ ಬಿಟ್ಟು ಅವರು ಬಿಜೆಪಿ ಸೇರಿದ್ದವರು. ಬಿಜೆಪಿ ಬಿಟ್ಟು ಬೇರೆ ಪಕ್ಷಕ್ಕೆ ಸೇರಲಿಲ್ಲ ಅವರು. ಅಲ್ಲಿಗೆ ಅವರ ಕೊನೆಯ ದಿನಗಳು ಕೂಡ ಅದು ಕಳೆದಿದ್ದು ಭಾರತೀಯ ಜನತಾ ಪಕ್ಷದಲ್ಲಿ. ಅಂದರೆ ನೀವು ಎಲ್ ಜಿ ಆವನೂರವರನ್ನ ನೀವು ನಿನ್ನೆ ಗೇಲಿ ಮಾಡಿದ್ದೀರಿ, ಅವರನ್ನ ವಿರೋಧ ಮಾಡಿದ್ದೀರಿ ನಿನ್ನೆ. ನಾನು ಹೇಳ್ತೇನೆ, ನಾನು ಕೂಡ ಕಾಂಗ್ರೆಸ್ಸಲ್ಲಿದ್ದೆ. ಕಾಂಗ್ರೆಸ್ಸಿನ ಗುಣ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ದಲಿತರು ಅಂದ್ರೆ ಪರಿಶಿಷ್ಟ ಜಾತಿ ವರ್ಗಗಳು ಮತ್ತು ಹಿಂದುಳಿದವರ ಪಾಲಿಗೆ ಕಾಂಗ್ರೆಸ್ ಪಕ್ಷ ಸ್ಲೋ ಪಾಯ್ಸನ್. ಅದು ಸ್ಲೋ ಪಾಯ್ಸನ್ ರೀತಿ ಕೆಲಸ ಮಾಡ್ತದೆ. ಆ ಸ್ಲೋ ಪಾಯ್ಸನ್ ಜೊತೆಗೆ ಸಿದ್ದರಾಮಯ್ಯನವರು ಕೂಡಿಕೊಂಡಿದ್ದಾರೆ ಈಗ. ಅದಕ್ಕೆ ಜನರಿಗೆ ಅರ್ಥ ಆಗಿದೆ, ಇಡೀ ದೇಶದಲ್ಲಿ ಎಷ್ಟು ಹೆಚ್ಚು ಶಾಸಕರು ಪರಿಶಿಷ್ಟ ಜಾತಿ ವರ್ಗಗಳು ಇದ್ರೆ ಅದು ಬಿಜೆಪಿಯಲ್ಲಿದ್ದಾರೆ, ಹೆಚ್ಚು ಸಂಸದರಿದ್ರೆ ಅದು ಬಿಜೆಪಿಯಲ್ಲಿದ್ದಾರೆ. ಹಿಂದುಳಿದವರು ಕೂಡ ಹೆಚ್ಚು ಹಿಂದುಳಿದವರು ಶಾಸಕರು ಸಂಸದರು ಇರೋದು ಬಿಜೆಪಿಯಲ್ಲಿ. ನೀವು ನಿಜವಾದ ಸ್ಲೋ ಪಾಯ್ಸನ್ ಅಂತ ಗೊತ್ತಾಗಿ ಈ ಪಕ್ಷದಲ್ಲಿದ್ದರೆ ಈ ಪಾಯ್ಸನ್ನಿಂದ ನಾವು ಹಾಳಾಗಿ ಹೋಗ್ತೇವೆ ಅನ್ನೋ ಕಾರಣವನ್ನಿಟ್ಕೊಂಡು ಇವತ್ತಿನ ದಿವಸ ಎಲ್ಲರೂ ಕೂಡ ಬಿಜೆಪಿ ಕಡೆಗೆ ಒಲವನ್ನು ತೋರಿಸಿ ಇವತ್ತು ಇರೋ ಕಾರಣದಿಂದಲೇ ನೋಡಿ, ಹಿಂದುಳಿದ ವರ್ಗಗಳನ್ನೇ ಪ್ರತಿನಿಧಿಸುವಂತ ಬಿಹಾರ್ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಇವತ್ತು ಯಾರದು ಒಡೆತನ?
ಬಿಜೆಪಿ ಮತ್ತು ಎನ್ ಡಿ ಎ ಒಡೆತನದಲ್ಲಿದೆ. ಅದಕ್ಕೆ ಹೇಳ್ತೇನೆ, ಸುಳ್ಳು ಹೇಳಿ ದಲಿತರನ್ನ, ಹಿಂದುಳಿದವರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಮಾತೆತ್ತಿದ್ರೆ ವೋಟ್ ಚೋರಿ ವೋಟ್ ಚೋರಿ ಅಂತೀರಿ. ಇವತ್ತು ನಿಮಗೆ ಕಪಾಳ ಮೋಕ್ಷವನ್ನ ಇನ್ನೂರ ಎಪ್ಪತ್ತೆರಡು ನಿವೃತ್ತ ಅಧಿಕಾರಿಗಳು, ಅಂದ್ರೆ ನಿಮ್ಮ ಜೊತೆಯಲ್ಲೂ ಕೆಲಸ ಮಾಡಿದವರೇ, ನೀವು ನಿಮ್ಮ ಸರ್ಕಾರ ಇರುವಾಗಲೂ ಡಿಫೆನ್ಸ್ ಅಫಿಷಿಯಲ್ಸ್ ಇರ್ಬೋದು ಅಥವಾ ಬುದ್ಧಿಜೀವಿಗಳಿರ್ಬೋದು, ಇವತ್ತು ಕಾಂಗ್ರೆಸ್ಗೆ ತಾಕೀತು ಮಾಡಿದ್ದಾರೆ. ನೀವೇ ಸೃಷ್ಟಿ ಮಾಡಿರ್ತಕ್ಕಂಥ ಸಂಸ್ಥೆಗಳನ್ನ ಅಪಮಾನಿಸ್ತಕ್ಕಂಥದ್ದು ಇದು ಸರಿಯಾದ ಕ್ರಮ ಅಲ್ಲ ನಿಮಗೆ ಅಂತೇಳಿ ಚಾಟಿ ಬೀಸಿದ್ದಾರೆ ರಾಹುಲ್ ಗಾಂಧಿ ಅವರಿಗೆ. ಇದರಿಂದ ಅರ್ಥ ಮಾಡ್ಕೊಳ್ಬೇಕು, ಇವತ್ತು ದೇಶದಲ್ಲಿ ವೋಟ್ ಚೋರಿ ನಡೆದಿಲ್ಲ, ನಡೀತಾ ಇರ್ತಕ್ಕಂಥದ್ದು ನಿಮ್ಮ ನಡವಳಿಕೆಯನ್ನು ವಿರೋಧಿಸ್ತಕ್ಕಂಥ ಮನಸ್ಥಿತಿ ಇಡೀ ದೇಶದ ಜನರಿಗೆ ಬಂದಿದ್ದಾರೆ. ಅದಕ್ಕೆ ಕಾಂಗ್ರೆಸ್ ಅನ್ನ ತಿರಸ್ಕಾರ ಮಾಡ್ತಿದ್ದಾರೆ. ಅದನ್ನು ಅರ್ಥ ಮಾಡ್ಕೊಂಡು ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳುವ ಬದಲು ನೀವು ವೋಟ್ ಚೋರಿ ಹೆಸರು ಹೇಳ್ಕೊಂಡೇ ಇದ್ರೂ ಕೂಡ ನಿಮಗೇನು ನೀವು ಉದ್ಧಾರ ಆಗಕ್ಕಾಗೋದಿಲ್ಲ. ನಿಮ್ಮತನವನ್ನು ನೀವು ಬದಲಾಯಿಸ್ಕೊಳ್ಳಿ. ಕರ್ನಾಟಕದಲ್ಲಿ ಏನು ಬಿಹಾರನ ಚುನಾವಣೆಯ ಫಲಿತಾಂಶ ಬಂದಿದೆಯೋ, ಎನ್ ಡಿ ಎಗೆ ಭಾರತೀಯ ಜನತಾ ಪಕ್ಷ ಮತ್ತು ಈಗ ಈಗಾಗಲೇ ನಾವು ಎನ್ ಡಿ ಎ ಭಾಗವಾಗಿರ್ತಕ್ಕಂಥ ಜನತಾದಳ ಎಸ್, ನಾವೆಲ್ಲರೂ ಸೇರಿ ಇದೇ ರೀತಿಯ ರಿಸಲ್ಟ್ ಫಲಿತಾಂಶವನ್ನ ಮುಂದಿನ ಚುನಾವಣೆಯಲ್ಲಿ ನಾವು ಈ ರಾಜ್ಯದ ಜನ ನಮಗೆ ಕೊಡ್ತಾರೆ. ಕಾಂಗ್ರೆಸ್ಗೆ ಇದು ಕೂಡ ಒಂದು ರೀತಿಯ ಕಪಾಳ ಮೋಕ್ಷ ಆಗ್ತದೆ ಅಂತಕ್ಕಂಥ ಮಾತನ್ನ ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಶರವಣನ್ ಅವರು ನಮ್ಮ ಜೊತೆಯಲ್ಲಿ ಬೆಳಗ್ಗೆಯಿಂದ ಈ ಸಭೆಯಲ್ಲಿ ಭಾಗವಹಿಸಿದ್ರು. ಅವರು ಅವರ ಪಕ್ಷದ ವಿಚಾರವಾಗಿ ಒಂದೆರಡು ಮಾತಾಡಲಿಕ್ಕೆ ಅವ್ರಿಗೂ ನಾನು ಮನವಿ ಮಾಡ್ತೇನೆ. ಆ ಇನ್ನೊಂದು ವಿಷಯ, ಒಂದು ವಿಷಯ ಹೇಳ್ಬಿಡ್ತೇನೆ. ಏನಂತಂದ್ರೆ, ಕಳೆದ ವಾರದಲ್ಲಿ ಸಾಲುಮರದ ತಿಮ್ಮಕ್ಕ ಅವರು ತೀರ್ಕೊಂಡಿದ್ದಾರೆ. ಅವರು ವೃಕ್ಷಮಾತೆ ಅಂತೀವಿ. ಈಗ ಜ್ಞಾನ ಭಾರತೀಯ ಈ ಕಲಾಗ್ರಾಮದಲ್ಲಿ ಅವರ ಅಂತ್ಯಕ್ರಿಯೆ ಮಾಡಲಾಗಿದೆ. ಅದಕ್ಕೂ ಹಿಂದೆ you are ಅನಂತಮೂರ್ತಿಯವರನ್ನು ಕೂಡ ಅಲ್ಲಿಯೇ ಅಂತ್ಯಕ್ರಿಯೆ ಮಾಡಲಾಗಿದೆ. ನಮ್ಮ ಸರ್ಕಾರ ಇರುವಾಗ ಯಡಿಯೂರಪ್ಪನವರು, ಡಾಕ್ಟರ್ ಸಿದ್ದಲಿಂಗಯ್ಯ ಅವ್ರಿಗೂ ಕೂಡ ಅಲ್ಲೇ ಅವಕಾಶ ಕೊಟ್ಟು ಮಾಡಲಾಗಿದೆ. ಈ ಮೂವರು ಕೂಡ ಈ ರಾಜ್ಯಕ್ಕೆ ಉತ್ತಮ ಸೇವೆ ಸಲ್ಲಿಸತಕ್ಕಂಥವ್ರು.
ಆ ಕಾರಣದಿಂದ ಈ ಮೂರೂ ಜನರಿಗೆ, you are Ananthamurthy, doctor Siddalingaiah ಹಾಗೂ ಸಾಲುಮರದ ತಿಮ್ಮಕ್ಕ ಮೂವರಿಗೂ ಕೂಡ ಒಂದು ಒಳ್ಳೆಯ ಸ್ಮಾರಕಗಳನ್ನು ಅಲ್ಲಿ ಮಾಡಿ ಆ ಜನರಿಗೆ ಅದನ್ನು ಅವರ ಮಾಡಿರ್ತಕ್ಕಂಥ ಸಾಧನೆಗಳ ಬಗ್ಗೆ ತಿಳಿಸ್ತಕ್ಕಂಥ ಒಂದು ಕಾರ್ಯವನ್ನು ಸರ್ಕಾರ ಮಾಡಬೇಕು ಅಂತೇಳಿ ತಮ್ಮ ಮುನ್ ಮೂಲಕ ನಾನು ಒತ್ತಾಯ ಮಾಡ್ತೇನೆ ಸರ್ಕಾರಕ್ಕೆ.